ನಮಸ್ಕಾರ ಪ್ರಿಯ ವೀಕ್ಷಕರೇ, ಭಾರತೀಯ ಜನತಾ ಪಕ್ಷದಲ್ಲಿನ ಡೆವಲಪ್ಮೆಂಟ್ಸ್ ನೋಡ್ತಾ ಇದ್ದರೆ ಏನಾದ್ರ ಮೇಲೆ ನಿಯಂತ್ರಣನೇ ದಿನಕ್ಕೊಂದು ರೀತಿಯ ವಿದ್ಯಮಾನ. ಈಗ ಮತ್ತೊಂದು ಡೆವಲಪ್ಮೆಂಟ್ ಆಗಿದೆ, ಅದು ತಟಸ್ಥ ಗುಂಪು. ತಟಸ್ಥ ಅಂತ ತನ್ನನ್ನು ತಾನು ಹೇಳ್ಕೊಳ್ಳುವಂಥ ಗುಂಪು. ಈ ಗುಂಪಿನ ಮುಖ್ಯ ನಾಯಕ ಸದಾನಂದ ಗೌಡ. ಸದಾನಂದ ಗೌಡರ ಸಾರಥ್ಯದಲ್ಲಿ ಒಂದು ಸಭೆ ಸೇರಿ ರಾಜ್ಯದಲ್ಲಿ ಏನಾಗ್ತಿದೆ ಅನ್ನೋದ್ರ ಬಗ್ಗೆ ಒಂದು ಪ್ರತ್ಯೇಕವಾದ ವರದಿಯನ್ನು ವರಿಷ್ಠರಿಗೆ ರವಾನೆ ಮಾಡಿದ್ದಾರೆ. ಮತ್ತು ಈ ಸಭೆಯಲ್ಲಿ ಮುಖ್ಯ ಪಾತ್ರ ವಹಿಸಿದಂತಹ ಡಾಕ್ಟರ್ ಅಶ್ವಥ್ ನಾರಾಯಣ್, ಡಾಕ್ಟರ್ ಸುಧಾಕರ್, ಇಬ್ರು ಡಾಕ್ಟರ್ ಸುಧಾಕರ್ ಅವಕಾಶ ಸಿಕ್ಕಿದ್ರೆ ಪಾರ್ಟಿ ಪ್ರೆಸಿಡೆಂಟು ನಾವೂ ಆಗ್ತೀವಿ ಅನ್ನುವ ಒಂದು ಅಭಿಪ್ರಾಯವನ್ನ ಆ ಸಭೆಯಲ್ಲಿ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಅಂದ್ರೆ ಒಂದ್ ಕಡೆ ಯತ್ನಾಳು, ಇನ್ನೊಂದ್ ಕಡೆ ರೆಡ್ಡಿ, ಮತ್ತೊಂದ್ ಕಡೆ ರಾಮುಲು, ಇದರ ಮಧ್ಯೆ ಸದಾನಂದ ಗೌಡರು, ಅಶ್ವಥ್ ನಾರಾಯಣ್, ಸುಧಾಕರ್. ಹಾಗಾದ್ರೆ BJP ಯ ಈ ಬಹುಮುಖ ಸ್ಪರ್ಧೆ ಎಲ್ಲಿಗೆ ಹೋಗಿ ತಲುಪುತ್ತೆ? ಪಕ್ಷದ ವರ್ಚಸ್ಸು ಏನಾಗುತ್ತೆ? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಸದಾನಂದ ಗೌಡರ ಮನೆಯಲ್ಲಿ ಒಂದು ಮೀಟಿಂಗ್ ಆಯಿತು. ಅವರು ತಟಸ್ಥ ಗುಂಪು, ನಾವು ಯಾವ ಬಣಕ್ಕೂ ಸೇರ್ತಲೇ ಇರೋರು ಅಂತ ಕ್ಲೈಮ್ ಮಾಡ್ಕೋತಿದ್ದಾರೆ. ಒಂದರ್ಥದಲ್ಲಿ ಎಲೆಕ್ಷನ್ ಆಗೋದು ಅವರಿಗೆ ಇಷ್ಟ ಇದ್ದಾಗಿಲ್ಲ ಪಕ್ಷದ ಅಧ್ಯಕ್ಷ ಸ್ಥಾನಕ್ಕೆ. ಹಾಗೇನೆ ಯತ್ನಾಳ್ ಬಣಕ್ಕೂ ಎಲೆಕ್ಷನ್ ಆಗೋದು ಅಷ್ಟು ಇಷ್ಟ ಇದ್ದಂಗಿಲ್ಲ. ಎಲೆಕ್ಷನ್ ಆದರೆ ವಿಜೇಂದ್ರ ಅವರ ಬೆಂಬಲಿಗರೇ ಹೆಚ್ಚಾಗಿ ಅವ್ರು ಗೆಲ್ಲೋದು ಖಾತ್ರಿ. ಹೀಗಾಗಿ ನಮ್ಮ ಒಂದು ಲೆಕ್ಕಾಚಾರ ಆಗೋದಿಲ್ಲ ಅನ್ನೋದು ಅವರ ಲೆಕ್ಕಾಚಾರ, ಇದು ಅವರ ಅನಿಸಿಕೆ. ಹಾಗಾದರೆ ಈ ಗುಂಪು ಯಾಕೆ ಸಭೆ ಸೇರಿತು? ಸದಾನಂದ ಗೌಡರು, ಅಶ್ವಥ್ ನಾರಾಯಣ ಮತ್ತಿತರ ನಾಯಕರು ಸಭೆಯನ್ನ ಸೇರಿ ಇಲ್ಲಿ ವಾಸ್ತವದಲ್ಲಿ ಏನಾಗ್ತಿದೆ ಅನ್ನೋದನ್ನ ಕೇಂದ್ರಕ್ಕೆ ಮನವರಿಕೆ ಮಾಡಿಕೊಡ್ಬೇಕು ಅನ್ನುವ ತೀರ್ಮಾನ ಕೈಗೊಂಡ್ರು. ಅದರಂತೆ ಒಂದು ವರದಿನೂ ಆಲ್ರೆಡಿ ರವಾನೆಯನ್ನ ಅವ್ರು ಮಾಡಿದ್ದಾರೆ. ಈ ಪ್ರಶ್ನೆ ಯಾಕೆ ಉದ್ಭವ ಆಯಿತು? ಕೋರ್ ಕಮಿಟಿ ಮೀಟಿಂಗ್ ಅಲ್ಲಿ ಮುಖ್ಯವಾಗಿ ರಾಧಾಮೋಹನ್ ದಾಸ್ ಅಗರ್ವಾಲ್ ಅವರು ಆಡಿದ ಮಾತನ್ನ ನೋಡಿದ್ರೆ ಇಲ್ಲಿ ಆಗ್ತಿರೋದೇ ಬೇರೆ, ಅವರಿಗೆ ತಲುಪ್ತಿರುವಂತಹ ಮಾಹಿತಿನೇ ಬೇರೆ. ಹೀಗಾಗಿ ಕರ್ನಾಟಕದಲ್ಲಿ ಏನೆಲ್ಲ ಗ್ರೌಂಡ್ ಲೆವೆಲ್ ಅಲ್ಲಿ ಆಗ್ತಿದೆ ಅನ್ನುವ ಮಾಹಿತಿ ವರಿಷ್ಠರಿಗೆ ಗೊತ್ತಿಲ್ಲ. ಈ ಮಾಹಿತಿಯನ್ನ ನಾವು ಹಿರಿಯರಾದ ನಾವು ಆ ಜವಾಬ್ದಾರಿಯನ್ನ ನಿರ್ವಹಿಸಬೇಕಾಗಿದೆ ಅಂತ ಸದಾನಂದ ಗೌಡರು ಇವತ್ತದನ್ನ ಹೇಳ್ಕೊಂಡ್ರು. ಹೀಗಾಗಿ ವಸ್ತುಸ್ಥಿತಿಯನ್ನ ವರಿಷ್ಠರಿಗೆ ಮನವರಿಕೆ ಮಾಡಿಕೊಡೋದಕ್ಕೆ ನಾವು ಚರ್ಚೆಯನ್ನ ಮಾಡಿದ್ವಿ ಅನ್ನುವಂತಹ ಮಾತು. ಇದರ ಮಾತಿನ ಮಧ್ಯೆ ಅವರು ಹೇಳಿದ ಇನ್ನೊಂದು ಸಂಗತಿ ಏನು ಅಂತಂದ್ರೆ, ಎಲ್ಲ ಹಿರಿಯರನ್ನ ಎಲ್ಲರನ್ನೂ ಅವರು ವಿಜೇಂದ್ರ ಅವರು ವಿಶ್ವಾಸಕ್ಕೆ ತೆಗೆದುಕೊಳ್ಳದೇ ಇರುವುದೇ ಇಂಥದ್ದೊಂದು ಗೊಂದಲಕ್ಕೆ ಕಾರಣ ಅಂತ ವಿಜೇಂದ್ರ ಅವರ ಬಗ್ಗೆ ಇರುವ ಆ ಒಂದು ಅಸಮಾಧಾನವನ್ನ ಪರೋಕ್ಷವಾಗಿ ವ್ಯಕ್ತಪಡಿಸಿದ್ರು. ಅಂದ್ರೆ ಇವ್ರನ್ನೆಲ್ಲ ವಿಶ್ವಾಸಕ್ಕೆ ತಗೋಬೇಕಾಗಿತ್ತು. ಅಂದ್ರೆ ಎಲ್ಲಿ ವಿಶ್ವಾಸಕ್ಕೆ ತಗೋಬೇಕಾಗಿತ್ತು? ಜಿಲ್ಲಾಧ್ಯಕ್ಷರು ನೇಮಕ, ಜನರಲ್ ಸೆಕ್ರೆಟರಿಗಳ ನೇಮಕದಲ್ಲಿ ಇವ್ರ ಕಡೆಯವನ್ನ ಅಕಾಮಡೇಟ್ ಮಾಡಬೇಕಾಗಿತ್ತು ಅನ್ನುವ ಒಂದು ಎಕ್ಸ್ಪ್ರೆಷನ್ಸ್ ಕೂಡ ಅವ್ರು ಮಾಡಿದ್ರು. ಅದರ್ಥ ಅವ್ರು ಕೋರ್ ಕಮಿಟಿನಲ್ಲಿ ಒಂದು ಹಂತದಲ್ಲಿ ವಿಜೇಂದ್ರ ಮತ್ತು ಅಶ್ವಥ್ ನಾರಾಯಣ ನಡುವೆ ಸ್ವಲ್ಪ ಹೀಟೆಡ್ ಆರ್ಗ್ಯುಮೆಂಟ್ ನಡೀತು ಅನ್ನುವ ಸಂಗತಿ ಎಲ್ರಿಗೂ ಗೊತ್ತಿದೆ. ಆ ಕಾಂಟೆಕ್ಸ್ಟ್ ಅಲ್ಲಿ ಇದು ತುಂಬಾ ಸಿಗ್ನಿಫಿಕೆಂಟು. ಇದು ಒಂದು ಚಿತ್ರಣ. ಅಂದ್ರೆ ವಸ್ತುಸ್ಥಿತಿಯನ್ನ ವರಿಷ್ಠರಿಗೆ ಮನವರಿಕೆ ಮಾಡಿಕೊಡೋದಕ್ಕೆ ಈ ಒಂದು ಸಭೆಯನ್ನ ಕರೆಯ. ಈ ಸಭೆಯಲ್ಲಿ ಅಗತ್ಯ ಬಿದ್ದರೆ ಅಶ್ವಥ್ ನಾರಾಯಣ ಅವರು ಕೂಡ, ನಾನು ಕೂಡ ಪಾರ್ಟಿಯ ಜವಾಬ್ದಾರಿಯನ್ನ ಹೊರೋದಕ್ಕೆ ಸಿದ್ಧ, ಡಾಕ್ಟರ್ ಸುಧಾಕರ್ ನಾನು ಕೂಡ ಹೊರೋದಕ್ಕೆ ಸಿದ್ಧ. ಇದು ಅದೇನ್ ಪಾಸಿಂಗ್ ಸ್ಟೇಟ್ಮೆಂಟು ಅಥವಾ ವಿಜೇಂದ್ರ ಅವರೊಬ್ಬರೇ ಅಲ್ಲ ನಾವು ಕೂಡ ಇದ್ದೀವಿ ಅನ್ನೋದಕ್ಕೆ ಹೇಳುವಂಥ ಸ್ಟೇಟ್ಮೆಂಟು, ಇದು ಅವರವರ ನಾಯಕರಿಗೆ ಅವರವರ ಲೆಕ್ಕಾಚಾರಕ್ಕೆ ಬಿಟ್ಟಂತಹ ಸಂಗತಿ. ಆದರೆ ಯಾಕೆ ಈ ಸ್ಟೇಟ್ಮೆಂಟ್ ಇಂದ ಅವರು ಯಾವ ಸಂದೇಶವನ್ನ ರವಾನೆ ಮಾಡೋದಕ್ಕೆ ಪ್ರಯತ್ನ ಪಟ್ಟರು ಅನ್ನೋದು ಅವರೇ ಅದನ್ನ ಹೇಳಬೇಕು. ಅಥವಾ ಓಪನ್ ಆಗಿ ಮಾತಾಡಿ ಅಂದ್ರೆ ಅವರಿಗೆ ಡಿನೇ ಮಾಡಬಹುದು. ಅಂದ್ರೆ ಎಲ್ರಿಗೂ ಹುದ್ದೆ ಬೇಕು, ಚುನಾವಣೆ ಬೇಡ. ಚುನಾವಣೆ ನಡೆದ್ರೆ ಸೋಲುವ ಭೀತಿ ಯತ್ನಾಳ್ ಬಳಕ್ಕೂ ಅದೇ. ಹಾಗೇನೆ ಇದರ ನಡುವೆ ಪಕ್ಷದ ಅಧ್ಯಕ್ಷ ಸ್ಥಾನ ವಹಿಸೋದಕ್ಕೆ ನಾವು ಸಿದ್ಧ ಅಂತ ಹೇಳಿಕೆ ಕೊಡುವ ಬೇರೆ ನಾಯಕರು ನೀವು ಚುನಾವಣೆಯಲ್ಲಿ ಇದ್ದು ಗೆಲ್ತೀರಾ ಅಂತಂದ್ರೆ ಅದು ಇಲ್ಲ. ಇದರ ಮಧ್ಯೆ ಏನಾಗಿದೆ, ವಿಜೇಂದ್ರ ಅವರು ದೆಹಲಿಗೆ ಹೋಗಿದ್ದಾರೆ. ಅಲ್ಲಿ ದೆಹಲಿನಲ್ಲಿ ಒಂದು ವರದಿಯನ್ನ ಪಕ್ಷದ ವರಿಷ್ಠರ ಜೊತೆ ಚರ್ಚೆಯನ್ನ ಮಾಡ್ತಿದ್ದಾರೆ. ಅವರು ಅಲ್ಲಿ ವರದಿಯನ್ನ ಕೊಡ್ತಾರೆ. ಫೆಬ್ರವರಿ 24ರ ಒಳಗಾಗಿ ಅಲ್ಲಿ ನ್ಯಾಷನಲ್ ಪ್ರೆಸಿಡೆಂಟ್ ಆಗಲೇಬೇಕಾಗಿದೆ. ರಾಷ್ಟ್ರೀಯ BJP ಗೆ ಹೊಸ ಅಧ್ಯಕ್ಷರು ನಡ್ಡಾ ಅವ್ರ ಜಾಗಕ್ಕೆ ಬರಲೇಬೇಕಾಗಿದೆ. ಅದಕ್ಕಿಂತ ಮೊದಲು ವಿವಿಧ ರಾಜ್ಯಗಳ ಅಧ್ಯಕ್ಷರ ಚುನಾವಣೆ ನಡೀಲೇಬೇಕಾಗಿದೆ. ಹೀಗಾಗಿ ಚುನಾವಣೆ karnataka ದಲ್ಲಿ ನಡೆಸಬೇಕು ಅಥವಾ ಚುನಾವಣೆ ನಡೆಸಿದಾಗ ಮಾಡಿ ಯುನಾನಿಮಸ್ ಮಾಡಬೇಕು ಅನ್ನೋದು ಇಲ್ಲಿ ಲೆಕ್ಕಾಚಾರ. ಇದರ ಮಧ್ಯೆ ವಿಜೇಂದ್ರ ಬೆಂಬಲಿಗರು ಚುನಾವಣೆ ನಡೀಲಿ ಅಂತ ಪಟ್ಟು ಹಿಡಿದು ಕೂತಿದ್ದಾರೆ. ಯಾಕೆಂದ್ರೆ ಪಕ್ಷದ ಮಟ್ಟದಲ್ಲಿ, ಕಾರ್ಯಕರ್ತರ ಲೆವೆಲಲ್ಲಿ, ಶಾಸಕರ ಮಟ್ಟದಲ್ಲಿ ವಿಜೇಂದ್ರ ಪವರ್ಫುಲ್ಲು ಮತ್ತು ಈಗಿರುವ ಲೆಕ್ಕಾಚಾರದ ಪ್ರಕಾರ ವಿಜೇಂದ್ರ ಪಕ್ಷವನ್ನು ಆರ್ಗನೈಸ್ ಮಾಡ್ತಿದ್ದಾರೆ. ಆಮೇಲೆ ಯಂಗ್ ಲೀಡರ್, ಈಗ ಯಾರೋ ವಯಸ್ಸಾದವರಿಗೆ ಒಂದು 5 ವರ್ಷಕ್ಕೋ 4 ವರ್ಷಕ್ಕೋ ಪಾರ್ಟಿ ಕೊಟ್ಟೋದಕ್ಕಿಂತ ಇನ್ನು ಚಿಕ್ಕವರಿದ್ದಾರೆ, ಇನ್ನು ಅವರಿಗೆ ಭವಿಷ್ಯ ಇದೆ, ಪಕ್ಷವನ್ನ ದೀರ್ಘಕಾಲಕ್ಕೆ ಕಟ್ಟಬಲ್ಲಂತಹ ಶಕ್ತಿ ಇದೆ, ಪಕ್ಷವನ್ನ ಅವರು ಬೆಳೆಸಬಲ್ಲರು ಅನ್ನುವಂತಹ ಅಭಿಪ್ರಾಯ ಅವರ ಬೆಂಬಲಿಗ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಅವರು, ರೇಣುಕಾಚಾರ್ಯ ಅವರು ಮಾಡಿದಂತಹ ಸುದ್ದಿಗೋಷ್ಠಿ ಸಭೆಗಳಲ್ಲಿ ಇದು ವ್ಯಕ್ತ ಆಗ್ತಾ ಇದೆ. ಅದನ್ನು ದೆಹಲಿಗೂ ಕೂಡ ರವಾನೆ ಮಾಡಿದ್ದಾರೆ. ಹೀಗೆ ನಡೆದಂತಹ ಸಭೆಯ ಒಂದು ಘಟ್ಟದಲ್ಲಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರಿಗೆ ಈ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಮತ್ತು ರೇಣುಕಾಚಾರ್ಯ ಗುಂಪು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ सब कुछ हम लोग डिसीजन लिया है पार्टी प्रेसिडेंट के बारे में, आप क्यों आए? ನಾವು ಡಿಸಿಷನ್ ತಗೊಂಡಿದ್ದೀವಲ್ವ ಆಲ್ರೆಡಿ, ಎಲ್ಲ ಒಪಿನಿಯನ್ ಎಲ್ಲ ತಗೊಂಡು ಯಾರ ಪರವಾಗಿ ಒಪಿನಿಯನ್ ಬರ್ತಿದೆ ಅಂತ ಎಲ್ರಿಗೂ ಗೊತ್ತು, ನೀವ್ಯಾಕೆ ಬಂದ್ರಿ ಅನ್ನೋ ಪ್ರಶ್ನೆಯನ್ನ ಕೇಳಿದ್ದಾರೆ. ಅಂದ್ರೆ ಹೆಚ್ಚು ಕಮ್ಮಿ ಎಲ್ಲ ವಿಜೇಂದ್ರ ಪರ ಹೇಳ್ತಿದ್ದಾರೆ, ಅವರೇ ಅಧ್ಯಕ್ಷರಾಗ್ತಾರೆ ಅನ್ನೋ ಸುಳಿವನ್ನು ಅಲ್ಲೇ ಕೊಟ್ಬಿಟ್ಟಿದ್ದಾರೆ. ಆದ್ರಿಂದ ದೆಹಲಿಯ ವರಿಷ್ಠರು ಯಾವ ತೀರ್ಮಾನವನ್ನು ಕೈಗೊಳ್ತಾರೆ, ಹೇಗೆ ಈ ಕದನ ನಿರತ ಗುಂಪುಗಳ ನಡುವೆ ಡಿಫ್ರೆನ್ಸಸ್ ಅನ್ನ ವರ್ಕೌಟ್ ಮಾಡ್ತಾರೆ ಅನ್ನೋದರ ಮೇಲೆ BJP ಯ ಭವಿಷ್ಯ ನಿಂತಿದೆ. ಬಹುಮುಖ ವಿದ್ಯಮಾನ ಅನ್ನೋಕ್ಕಿಂತ ಹೆಚ್ಚಾಗಿ ಬಹುಮುಖ ಯುದ್ಧ ನಡೆದಿದೆ ಅನ್ನೋ ಮಾತನ್ನ ಹೇಳ್ತಾ ನಾನು ಮಾತನ್ನು ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.